DK Shivakumar K, siddaramaiah K, V Muniyappa K, puttuanjinappa K.
ಈಗ ದೇಶದಲ್ಲಿ ಭಾಳಷ್ಟು ವಿಚಾರಗಳನ್ನ ಖಂಡಿಸೋಂಥದ್ದು, ವಿಶೇಷವಾಗಿ ಮತಗಳ್ಳತನ ಆಗಿದೆ ಅಂತೇಳಿ ಮತಗಳ ಬಗ್ಗೆ ಸಾಕಷ್ಟು ಒಂದು ಆರೋಪಗಳನ್ನು ಮಾಡೋಂಥದ್ದು, ಮತ್ತು ಅಲ್ಲಿನ ಸಮಸ್ಯೆಗಳನ್ನೆಲ್ಲ ಸಹ ಪ್ರತಿ ರಾಜ್ಯದಲ್ಲೂ ಸಹ ಒಂದು ಈ ಚುನಾವಣಾ ಆಯೋಗದಿಂದ ಏನು ಚುನಾವಣೆಗಳಲ್ಲಿ ಪ್ರಭಾವ ಬೀರಿ ನಮಗೆ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಗೆ ಮತ್ತು ವಿಜಯಕ್ಕೆ ಹಿನ್ನಡೆ ಆಗಿದೆ. ಅದಕ್ಕೆ ಮತಗಳ್ಳತನ ಕಾರಣ ಅಂತೇಳಿ ಮಾನ್ಯ ರಾಹುಲ್ ಗಾಂಧಿಯವರು ಚುನಾವಣಾ ಆಯೋಗದ ವಿರುದ್ಧ ಒಂದು ದೊಡ್ಡ ಮಟ್ಟದ ಆರೋಪನ ಮಾಡ್ತಾ ಇರೋಂಥದ್ದು, ಮತ್ತು ಚುನಾವಣಾ ಆಯೋಗನೂ ಸಹ ಎಲ್ಲೋ ಒಂದು ಕಡೆ BJPಗೆ ಒಂದು ರೀತಿ ಸಹಕಾರ ಕೊಟ್ಕೊಂಡು ಅವರ ಗೆಲುವಿಗೆ ಸಹಕರಿಸ್ತಾ ಇದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಕಾಣ್ತಾ ಇರೋದ್ರ ವಿರುದ್ಧವಾಗಿ ನಮ್ಮೆಲ್ಲರ ಒಂದು ಚುನಾವಣಾ ಆಯೋಗದ ವಿರುದ್ಧ ಹೋರಾಟ. ಅದ್ರ ಜೊತೆಗೆ BJP ಈ ಥರ ಅಡ್ಡದಾರಿ ಹಿಡಿದು ಮತಗಳು ಮಾಡಿ ಅಡ್ಡದಾರಿಲಿ ತನ್ನ ಅಧಿಕಾರನ ಪಡ್ಕೊಂಡು ಈ ರಾಜ್ಯದ ಸಂವಿಧಾನಕ್ಕೆ ಚ್ಯುತಿ ಬರುವಂಥ ರೀತಿಯಲ್ಲಿ ನಡ್ಕೊಳ್ತಾ ಇದೆ. ಇಂಥ ವಿಚಾರಗಳ ವಿರುದ್ಧ ನಮ್ಮ ಪ್ರತಿಭಟನೆ ಮತ್ತು ಅವರಿಗೆ ಧಿಕ್ಕಾರ. ಆ ನಿಟ್ಟಿನಲ್ಲಿ ನಾವು ಇವತ್ತು ಏನು ಚುನಾವಣಾ ಆಯೋಗಕ್ಕೆ ಮತಗಳ್ಳತನ ಆಗಿದೆ ಅಂತೇಳಿ ನಮ್ಮ sidlaghatta ತಾಲೂಕಿನಾದ್ಯಂತ ಸುಮಾರು 25,000ಕ್ಕೂ ಹೆಚ್ಚು 50,000 ಸಹಿ ಸಂಗ್ರಹಣಾ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಅದನ್ನು ಸಹಿ ಸಂಗ್ರಹಣೆ ಮಾಡಿ ನಮ್ಮ KPCCಯಿಂದ ಮಾನ್ಯ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಚುನಾವಣಾ ಆಯೋಗಕ್ಕೆ ಸಬ್ಮಿಟ್ ಮಾಡೋಂಥ ಕೆಲಸನೂ ಸಹ ಆಗ್ತಾ ಇದೆ. ಇವೆಲ್ಲನೂ ಸಹ ಮತಗಳ್ಳತನ ಆಗಿರೋದು ಜನಗಳಲ್ಲಿ ಅರಿವು ಮೂಡಿಸುವಂಥದ್ದು ಮತ್ತು ಕಾಂಗ್ರೆಸ್ ಪಕ್ಷ ಒಗ್ಗೂಡಿ ಎಲ್ಲ ಕಾರ್ಯಕರ್ತರ ಸಮೇತ ಮುಖಂಡರ ಸಮೇತರಾಗಿ ಇದರ ವಿರುದ್ಧ ನಾವು ಹೋರಾಟ ಮಾಡೋಂಥ ಇದ್ದು ಇವತ್ತು ನಮ್ಮ ತಾಲೂಕಿನಲ್ಲಿ ಚಾಲನೆ ಕೊಡ್ತಾ ಇದ್ದೀವಿ. ಅದರ ಭಾಗವಾಗಿ ಇವತ್ತು ಒಂದು ಪ್ರೊಟೆಸ್ಟು, ಅದ್ರ ಜೊತೆಗೆ ಸಹಿ ಅಭಿಯಾನ ಸಹ ನಾವು ಇವತ್ತು sidlaghattaದ ಪ್ರಮುಖ ಬೀದಿಗಳಲ್ಲಿ ಇವತ್ತು 3 ಸ್ಥಳಗಳಲ್ಲಿ, ಕೋಟೆ ಸರ್ಕಲ್ ಇರ್ಬೋದು, ಕಾಂಗ್ರೆಸ್ ಆಫೀಸ್ ಇರ್ಬೋದು ಮತ್ತು ಬಸ್ ಸ್ಟ್ಯಾಂಡ್ನಲ್ಲಿ ಸಹಿ ಅಭಿಯಾನ ಸಹಿ ಸಂಗ್ರಹಣೆ ಮಾಡೋಂಥದ್ದು, ಅದ್ರ ಜೊತೆಗೆ ಕಾಂಗ್ರೆಸ್ ಕಚೇರಿಯಲ್ಲೂ ಸಹ ಇವತ್ತು ಇದರ ಬಗ್ಗೆ ಚರ್ಚೆ ಮಾಡೋಂಥದ್ದು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಮುಖಂಡರು ಇವತ್ತು ಭಾಗವಹಿಸಿ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾ ಇರೋಂಥದ್ದು. ಹಾಗಾಗಿ ಅವರೆಲ್ಲರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಅದೇ ಮತಗಳ್ಳತನ ಆಗಿದ್ರೆ ಎಲ್ಲರೂ ಸೇರಿ ರಾಜೀನಾಮೆ ಕೊಡ್ಲಿ, ಮತ ಚುನಾವಣೆ ನಡೀಲಿ, ಚುನಾವಣೆಯನ್ನು ಎದುರಿಸಲಿ ಅಂತ ಸವಾಲ್ ಹಾಕ್ತಾ ಇದ್ದಾರೆ.
ಮೊದಲು ಅವ್ರ ಮತದಾನ ಅವ್ರು ರಾಜೀನಾಮೆ ಕೊಡ್ಲಿ, ಆಮೇಲೆ ಇರಂತವ್ರು ರಾಜೀನಾಮೆ ಕೊಡ್ತಾರೆ. ಈ ತರ ಅಡ್ಡ ಪರಿಣಾಮವಾಗಿ ಅಡ್ಡಡ್ಡ ಉದ್ದುದ್ದ ಮಾತುಗಳು ಮಾತಾಡೋದ್ ಬಿಟ್ರೆ ಇಲ್ಲೆಲ್ಲಾನು ಸಹ ಸರಿದಾರಿಲಿ ಹೋಗ್ತದೆ. ಏನೋ ಒಂದು ಕೇಳಿದ್ರೆ ಏನೋ ಒಂದು ಉತ್ತರ ಕೊಡೋದು, ಆರಕ್ಕೆ ಉತ್ತರ ಕೊಡೋಂಥದ್ದು ಇದು ನಾವು ನೋಡ್ತಾ ಬಂದಿದ್ದೀವಿ. ಅಂತದಕ್ಕೆಲ್ಲ ಉತ್ತರ ಕೊಡೋಂಥ ಪ್ರಮೇಯ ಏನಿರ್ತದೆ? ಈಗ ಈ ಸಂವಿಧಾನದಲ್ಲಿ ನಮ್ಮ ಹಕ್ಕು ಹೋರಾಟ ನಮ್ಮ ಜನ್ಮಸಿದ್ಧ ಹಕ್ಕು. ದೇಶದಲ್ಲಿ ಸಂವಿಧಾನ ಗೌರವ ಕೊಡುವಂಥದ್ದಾಗಬೇಕು. ಅದ್ರ ಭಾಗವಾಗಿ ನಮ್ಮ ಸಮಸ್ಯೆಗಳನ್ನ ಜನರ ಮುಂದೆ ತರಂತದ್ದು ಮತ್ತೆ ಕಾನೂನು ಮುಂದೆ ತರಂತದ್ದು ನಮ್ಮ ಜವಾಬ್ದಾರಿ. ಅದನ್ನ ನಾವು ಮಾಡ್ತಾ ಇದೀವಿ. ರಾಜೀನಾಮೆಗಳು ಕೊಡೋದು ಅದು ಅವ್ರು ರಾಜೀನಾಮೆ ಕೊಟ್ಟಾಗ ನಮ್ಮವರು ರಾಜೀನಾಮೆ ಕೊಡೋಂಥ ಪ್ರಯತ್ನ ಮಾಡೋದಾಗ್ತದೆ. ಅದಕ್ಕೆಲ್ಲ ವರಿಷ್ಠ ಇರ್ತಾರೆ.